ಉಪಮುಖ್ಯಮಂತ್ರಿ Dk shivakumar ಅವರು ಇಂದು ಬೆಳ್ಳಂಬೆಳಗ್ಗೆ ಸಾರ್ವಜನಿಕರ ಜೊತೆ ಸಾಮಾನ್ಯರಂತೆ ಹೆಜ್ಜೆ ಹಾಕಿ ಸಾರ್ವಜನಿಕರ ಅಳಲನ್ನು ಸ್ವೀಕರಿಸಿದ್ದಾರೆ. ಇಂದಿನಿಂದ ಡಿಸಿಎಂ Dk shivakumar ಅವರು ಬೆಂಗಳೂರು ನಡಿಗೆ ಆರಂಭಿಸಿದ್ದು, ಮುಂದಿನ ಆರು ದಿನಗಳವರೆಗೆ ಆರು ಪಾರ್ಕ್ಗಳಲ್ಲಿ ನಡಿಗೆ ಮುಂದುವರಿಸಿ ಜನಾಭಿಪ್ರಾಯವನ್ನು ಆಲಿಸಲಿದ್ದಾರೆ. ಬೆಳಗ್ಗೆ ಒಂದು ಗಂಟೆಯ ನಡಿಗೆಯ ನಂತರ ಒಂದು ತಾಸು ನಗರದ ಜನರ ಸಮಸ್ಯೆಯನ್ನು ಆಲಿಸಿ ವಿಚಾರಣೆ ನಡೆಸಿದ್ದಾರೆ. ಇನ್ನು lalbag ನಲ್ಲಿ Dk shivakumar ಅವರೊಂದಿಗೆ ಸಾರ್ವಜನಿಕರು ಬೆಂಗಳೂರಿನಲ್ಲಿ ಹಾಳಾಗಿರುವ ರಸ್ತೆ, ಕಸದ ಅವ್ಯವಸ್ಥೆ, ಆಂಬ್ಯುಲೆನ್ಸ್, ಟನಲ್ ವ್ಯವಸ್ಥೆ ಸೇರಿದಂತೆ ಹಲವಾರು ವಿಷಯಗಳ ಕುರಿತು ಚರ್ಚೆ ನಡೆಸಿದರು.
ಕೊಟ್ಟಿಲ್ಲ.
ಅದೇ ತರ್ಟಿ ಫಿಫ್ಟಿ ಕಟ್ಟಿದ್ದೀವಿ, ಅದನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡು
ಈಗ ಆಯ್ತು, ತರ್ಟಿ ಫಾರ್ಟಿ ಅಲೋ ಮಾಡಿದ್ದೆ ನಾವು ನಿನ್ನೆಯಿಂದ.
ಮಾಡಿದ್ದೀರಾ?
ಹಾ, ನಿನ್ನೆಯಿಂದ ಮಾಡಿದ್ದೆ. ಆಯ್ತು, ಅದನ್ನು ಮಾಡ್ತೀವಿ. ಸದ್ಯಕ್ಕೆ ಈಗ ಶುರು ಮಾಡ್ತೀವಿ. Will do it, don't worry. Plan sanction ತೊಗೊಂಡಿರ್ಲಿಲ್ವಾ?
ಎಲ್ಲ ತಗೊಂಡಿದ್ದೀನಿ ಸರ್, ಎಲ್ಲ ಇದೆ, ಪ್ಲಾನ್ ಎಲ್ಲ ಇದೆ.
Will do it, don't worry. ನಮಸ್ಕಾರ.
ರಾಜ್ಯದಲ್ಲಿ ಕಸದ ಸಮಸ್ಯೆ ಜಾಸ್ತಿಯಾಗಿದ್ದು, ಎಲ್ಲೆಂದರಲ್ಲಿ ಕಸ ಹಾಕುವವರಿಗೆ ದಂಡ ಹಾಕಿ ಎಂದು ಉಪಮುಖ್ಯಮಂತ್ರಿಗಳಿಗೆ ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಎಲ್ಲೂ ಟ್ರಾಫಿಕ್ ಆಗದೆ ಹೋಯ್ತಾನೆ ಇರುತ್ತೆ. ಸೊ ಅಲ್ಲಿ ಟ್ರಾಫಿಕ್ ಜಾಮು ಆಗೋದಿಲ್ಲ, ಎಂಥದೊಂದು ಪ್ರಾಬ್ಲಮ್ ಆಗೋದಿಲ್ಲ, ಎಂಥ ಒಂದು ಟ್ರಾಫಿಕ್ ಈ ಸುದ್ದಿಗಳೇ ಬರೋದಿಲ್ಲ. ನಮ್ಮ ಇಂಡಿಯಾದಲ್ಲಿ ಏನ- ಏನಂದ್ರೆ ಎಂಥ ಒಂದು ಚಿಕ್ಕ ಪ್ರಾಜೆಕ್ಟ್ ಮಾಡಿದ್ರು ರೋಡ್ ಹಂಗಂಗೆ ಪ್ಯಾತ್ಹೋಲ್ಸ್ ಆಗಿರುತ್ತೆ, ಮೆಟ್ರೋ ನಡೆದ್ರು ಕೆಳಗಡೆ ಹಲ್ಲ ಪಲ್ಲ ಹಂಗೆ ಇರುತ್ತೆ. ಸೊ ಅಲ್ಲಿ ಬಂದ್ಬಿಟ್ಟು ಟ್ರಾಫಿಕ್ ಅಲ್ಲಿ ಬಂದ್ಬಿಟ್ಟು ಸ್ಲೋ ಆಯ್ತಾ ಇರುತ್ತೆ. So that becomes a huge problem. So ಯಾವುದೇ ಒಂದು ಕಾಂಟ್ರಾಕ್ಟ್ ಇರಲಿ, ಸ್ಟಾರ್ಟ್ ಫ್ರಮ್ ಎಂಡ್, ಆ ಮೆಟ್ರೋ ಪ್ರಾಜೆಕ್ಟ್ ಸ್ಟಾರ್ಟಿಂಗ್ ಇಂದ ಎಂಡ್ ಇರಲಿ, ಇಲ್ಲ ರೋಡ್ ವರ್ಕ್ ಇರಲಿ, ಇಲ್ಲ ಸುಮ್ಮನೆ ಡ್ರೈನೇಜ್ ವರ್ಕ್ ಇರಲಿ, ಆ ರೋಡ್ ಬಂದ್ಬಿಟ್ಟು ತಾರ್ ಹಾಕಿ ಮೇಂಟೈನ್ ಮಾಡ್ಬೇಕು ಲಾಸ್ಟ್ ತನಕ. ಒಂದು ಕಾಂಟ್ರಾಕ್ಟ್ ಕಂಪಲ್ಸರಿ ಇದ್ರೆ ಎಲ್ಲೂ ಟ್ರಾಫಿಕ್ ಆಗಲ್ಲ.
ಅಂದ್ರೆ ನೀವು ನೀವು ಹೇಳೋದು ಕರೆಕ್ಟು. ಯಾರು ಮೆಟ್ರೋ ಕೆಲಸ ಮಾಡ್ತಾ ಇರ್ತಾರೆ
ಹೌದು ಸರ್,
ಅವರೇ ಮೇಂಟೈನ್ ಮಾಡಬೇಕು.
ಅವ್ನ ಕೆಳಗಡೆ ಮೇಂಟೈನ್ ಮಾಡಬೇಕು.
ಅವರೇ ಮೇಂಟೈನ್ ಮಾಡ್ಬೇಕು ಸರ್. ಅದು ಸ್ಟಾರ್ಟಿಂಗ್ ನಾಲ್ಕು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ಮೂರು ತಿಂಗಳಲ್ಲಿ ಮುಗೀಲಿ, but they should maintain that tar road. ಅವಾಗ ಬಂದ್ಬಿಟ್ಟು ಎಲ್ಲೂ ಟ್ರಾಫಿಕ್ ಆಗೋದಿಲ್ಲ, ಸ್ಲೋ ಆಗೋದಿಲ್ಲ ಖಂಡಿತ.
ಅಲ್ಲದೆ ಖಾಸಗಿ ಶಾಲಾ ಸಂಸ್ಥೆಗಳು ಇತ್ತೀಚಿನ ದಿನಗಳಲ್ಲಿ ತಮ್ಮ ಶಾಲಾ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸುವುದರಿಂದ ಇದರಿಂದ ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತಿದೆ. ಹಾಗಾಗಿ ಅವರು ತಮ್ಮ ಶಾಲೆಯೊಳಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಳ್ಳಬೇಕು ಎಂದು Dk shivakumar ಅವರ ಜೊತೆ ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಸಿ ಬಿ ಡಿಯಲ್ಲಿ ಸೆಂಟ್ ಜೋಸೆಫ್ ಹತ್ರ, ಸೋಫಿಯಾ ಹತ್ರ, ಬಿಷಪ್, ಕ್ರೈಸ್ಟ್, ಕಾರ್ಮಲ್ ಎಲ್ಲ ಒಳಗಡೆ ತುಂಬಾ ಜಾಗ ಇದೆ. ಹಾಫ್ ಆಫ್ the road ಇವ್ರದೇ ಸರ್ ಗಾಡಿ, tempo traveller, bus.
Early morning traffic ಅದರಿಂದ ಖಂಡಿತ ಖಂಡಿತ
Early morning ಅಲ್ಲ ಸರ್, ಮಧ್ಯಾಹ್ನ ಮೂರುವರೆ ಬಿಟ್ಟು ಹೋಗ್ಲು. ನಿಮ್ದು ಇಡೀ ಸುತ್ತಮುತ್ತ ಸಿ ಬಿ ಡಿ ಟ್ರಾಫಿಕ್ ಕಡಿಮೆ ಆಗ್ಬೇಕಂದ್ರೆ ಸರ್, ಈ ಸ್ಕೂಲ್ಗಳು they have to allow the buses inside sir. Five star hotel attitude ನೋಡಿ, ಒಂದು ಕಾರ್ ಪಾರ್ಕಿಂಗ್ ಆಚೆ ಕಡೆ ಇರಲ್ಲ ಸರ್. ಜೆ ಡಬ್ಲ್ಯೂ ಮ್ಯಾರಿಯಟ್ ಇರಲಿ, I T C ಇರಲಿ, ನಾಳೆ ಶಾಂಗ್ರಿಲಾ ಇರಲಿ, every car is going inside the premises. ಸ್ಕೂಲಲ್ಲಿ ಅದು ಆಗ್ತಾ ಇಲ್ಲ. ಸಿ ಬಿ ಡಿ ಇರೋ school sir, major
So all all schools.
sir, ಸುಮಾರು ಕಡೆ
They provide the parking, sir.
they should provide the car inside sir.
sir, free left turn free left turn ಅನ್ನೋದು ಸುಮಾರು ಕಡೆ ಕೊಡೋದಿಲ್ಲ ಸರ್.
Inside the campus.
ಫ್ರೀ ಲೆಫ್ಟ್ ಟರ್ನ್ ಪೊಲೀಸರು ಅದನ್ನ ಒಂದು ಸರ್ವೆ ಮಾಡಿ ಫ್ರೀ ಲೆಫ್ಟ್ ಟರ್ನ್ ಕೊಟ್ರೆ ಟ್ರಾಫಿಕ್ ಅಲ್ಲಿ ಎಲ್ಲೂ ನಿಲ್ಲಲ್ಲ.
ಒಟ್ಟಿನಲ್ಲಿ ಇಂದಿನಿಂದ ಕೈಗೊಂಡಿರುವ ಬೆಂಗಳೂರು ನಡಿಗೆ ಕಾರ್ಯಕ್ರಮ ಸಾರ್ವಜನಿಕರ ಮನದಲ್ಲಿ ಯಾವ ರೀತಿ ಬೇರೂರುತ್ತದೆ ಎಂದು ಕಾದು ನೋಡಬೇಕಿದೆ.